ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಒಂದು ಮೂಲಮಾನದಿಂದ ಇನ್ನೊಂದು ಮಾಲ ಮೂಲಮಾನಕ್ಕೆ ಪರಿವರ್ತನೆ ಮಾಡೋದು ಹೇಗೆ ಅನ್ನುವಂಥದ್ದನ್ನು ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಈಗ ಮಿಲಿಮೀಟರಿಂದ ಸೆಂಟಿಮೀಟರ್ಗೆ ಪರಿವರ್ತನೆ ಮಾಡೋದು ಹೇಗೆ ಅನ್ನುವಂಥದ್ದನ್ನು ನೋಡೋಣ. ನಮಗೆ ಗೊತ್ತು, ಒಂದು ಸೆಂಟಿಮೀಟರ್ಗೆ ಹತ್ತು ಮಿಲಿ ಮೀಟರ್ ಅಂತ ಗೊತ್ತು. ಅಂದರೆ ಈಗ ಮಿಲಿಮೀಟರಲ್ಲಿದೆ, ಮಿಲಿಮೀಟರಲ್ಲಿರೋದನ್ನು ಸೆಂಟಿಮೀಟರ್ಗೆ ಪರಿವರ್ತನೆ ಮಾಡೋದು ಹೇಗೆ ಅನ್ನೋಂಥದ್ದು ನೋಡೋಣ. ಈಗ ಎಂ ಎಪ್ಪತ್ತೈದು ಮಿಲಿ ಮೀಟರ್ ಅಂತ ಇದೆ. ಇದನ್ನು ನಾವು ಸೆಂಟಿಮೀಟ್ರಿಗೆ ಕನ್ವರ್ಟ್ ಮಾಡಬೇಕಾದ್ರೆ ನೋಡಿ, ಒಂದು ಸೆಂಟಿಮೀಟರ್ಗೆ ಹತ್ತು ಮಿಲಿಮೀಟರ್ ಅಂತ ಗೊತ್ತು. ಅಂದರೆ ಇಲ್ಲಿ ಹತ್ತು ಮಿಲಿಮೀಟರ್ ಅಂದರೆ ನಾವು ಅದನ್ನು ಕನ್ವರ್ಟ್ ಮಾಡಬೇಕಾದ್ರೆ ನಾವು ಅರ್ಥ ಮಾಡ್ಕೋಬೇಕು, ಇಲ್ಲಿ ದಶಮಾಂಶ ಸ್ಥಾನ ಒಂದು ಬರ್ತದೆ, ಅಲ್ಲಿ ಪೂರ್ಣಾಂಕ ಆಗೋವಂಥದ್ದು ಏನಾಗುತ್ತೆ, ಸೆಂಟಿಮೀಟರ್ ಆಗುತ್ತೆ. ಅಲ್ಲಿ ದಶಮಾಂಶ ಸ್ಥಾನಕ್ಕೆ ಬರುವಂಥದ್ದು ಮಿಲಿಮೀಟರ್ ಆಗ್ತದೆ. ಅಂದರೆ ಮಿಲಿಮೀಟ್ರ್ ಹತ್ತಿರೋದ್ರಿಂದ ಒಂದು ದಶಮಾಂಶ ಸ್ಥಾನ ಬರುತ್ತೆ. ಈಗ ಎಪ್ಪತ್ತೈದು ಮಿಲಿಮೀಟರ್ ಅನ್ನುವಂಥದ್ದನ್ನು ನಾವು ಏನಾದರೂ ಸೆಂಟಿಮೀಟ್ರಿಗೆ ಕನ್ವರ್ಟ್ ಮಾಡಿದ್ರೆ ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಆಗುತ್ತೆ. ಅಂದರೆ ದಶಮಾಂಶ ಸ್ಥಾನಗಳು ಒಂದು ಬರುತ್ತೆ, ಪೂರ್ಣಾಂಕ ಒಂದು ಬರ್ತದೆ. ಅಂದರೆ ಬಲಗಡೆಯಿಂದ ಎಡಗಡೆಗೆ ನಾವೇನು ಮಾಡಬೇಕು, ಪಾಯಿಂಟನ್ನು ಇಡಬೇಕು. ಮಿಲಿಮೀಟರಿಂದ ಸೆಂಟಿಮೀಟರ್ಗೆ ಪರಿವರ್ತನೆ ಆಗಿ ಮಾಡಬೇಕಾದ್ರೆ ದಶಮಾಂಶ ಸ್ಥಾನ ಎಷ್ಟು ಬರಬೇಕು, ಒಂದು ದಶಮಾಂಶ ಸ್ಥಾನ ಬರಬೇಕು. ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಈಗ ಎಂಟುನೂರ ಎಂಟುನೂರ ಐವತ್ತು ಮಿಲಿಮೀಟರ್ ಅಂತ ಇದೆ. ಎಂಟುನೂರ ಐವತ್ತು ಮಿಲಿಮೀಟರ್ ಅಂತ ಇದ್ದಾಗ ನಾವು ಹೇಳ್ಬೇಕು ಸೆಂಟಿಮೀಟ್ರಿಗೆ ಕನ್ವರ್ಟ್ ಮಾಡ್ತಾ ಇದ್ದೀವಿ. ಸೆಂಟಿಮೀಟ್ರಿಗೆ ಕನ್ವರ್ಟ್ ಮಾಡಬೇಕಾದ್ರೆ ದಶಮಾಂಶ ಸ್ಥಾನ ಒಂದು ಬರುತ್ತದೆ. ಆಗ ಎಂಬತ್ತೈದು ಪಾಯಿಂಟ್ ಸೊನ್ನೆ ಸೆಂಟಿಮೀಟರ್ ಆಗುತ್ತೆ. ಅಂದರೆ ದಶಮಾಂಶ ಸ್ಥಾನ ಏನಾಗುತ್ತೆ, ಒಂದಿರುತ್ತೆ, ಅದು ಸೊನ್ನೆನೇ ಇರೋದ್ರಿಂದ ಸೊ ಅಲ್ಲಿ ಪಾಯಿಂಟಿಂದ ಆಚೆಗೆ ಸೊನ್ನೆಯನ್ನು ಬರೆದ್ಬಿಟ್ಟು ಈ ಕಡೆಗೆ ಎಂಬತ್ತೈದು ಬರಬೇಕು. ಎಂಬತ್ತೈದು ಪೂರ್ಣಾಂಕ ಆಗುತ್ತೆ, ಸೊನ್ನೆ ಏನಾಗುತ್ತೆ, ದಶಮಾಂಶ ಆಗುತ್ತೆ. ಈಗ ಮತ್ತೊಂದು ತಗೊಳ್ಳೋಣ. ಏಳ್ನೂರ ನಲವತ್ತಾರು ಮಿಲಿಮೀಟರ್ ಅಂತ ಇದೆ ಅಂದಾಗ ಅದು ಏನಾಗುತ್ತೆ, ದಶಮಾಂಶ ಸ್ಥಾನ ಒಂದು ಬರುತ್ತೆ. ಬಲಗಡೆಯಿಂದ ಎಡಗಡೆಗೆ ಒಂದು ಪಾಯಿಂಟ್ ಇಡೋಣ, ಏನಾಗುತ್ತೆ, ಏಳು ಎಪ್ಪತ್ನಾಲ್ಕು ಪಾಯಿಂಟ್ ಆರು ಸೆಂಟಿಮೀಟರ್ ಆಗುತ್ತೆ. ಅಂದರೆ ಒಂದು ಸೆಂಟಿಮೀಟರ್ಗೆ ಹತ್ತು ಮಿಲಿಮೀಟರ್ ಆಗಿರೋದ್ರಿಂದ ದಶಮಾಂಶ ಸ್ಥಾನ ಒಂದು ಬರುತ್ತೆ. ಆದ್ದರಿಂದ ದಶಮಾಂಶ ಸ್ಥಾನ ಒಂದಕ್ಕೆ ನಾವೇನು ಮಾಡಬೇಕಾಗುತ್ತೆ, ಒಂದು ಅಂಕೆಗೆ ಪಾಯಿಂಟನ್ನು ಇಡಬೇಕಾಗ್ತದೆ. ಇದು ಮಿಲಿಮೀಟರಿಂದ ಸೆಂಟಿಮೀಟರ್ಗೆ. ಅದೇ ಸೆಂಟಿಮೀಟರಿಂದ ಮೀಟರ್ಗೆ ಪರಿವರ್ತನೆ ಮಾಡಬೇಕು. ಸೆಂಟಿಮೀಟರಿಂದ ಮೀಟರ್ಗೆ ಪರಿವರ್ತನೆ, ಸೆಂಟಿಮೀಟರಿಂದ ಮೀಟರ್ಗೆ ಪರಿವರ್ತನೆ ಮಾಡಬೇಕಾದ್ರೆ ಒಂದು ಮೀಟರ್ಗೆ ಏನಾಗುತ್ತೆ, ನೂರು ಸೆಂಟಿಮೀಟರ್. ಅಂದರೆ ಇಲ್ಲೆಷ್ಟು ಸ್ಥಾನ ಬರುತ್ತೆ, ಅಲ್ಲಿ ಒಂದು ಸ್ಥಾನ ಬಂತು ದಶಮಾಂಶ ಸ್ಥಾನ. ಇಲ್ಲಿ ದಶಮಾಂಶ ಸ್ಥಾನಗಳು ಎರಡು ಬರುತ್ತೆ. ಯಾಕೆಂದರೆ ಒಂದು ಮೀಟರ್ಗೆ ನೂರು ಸೆಂಟಿಮೀಟರ್, ನೂರು ಸೆಂಟಿಮೀಟರ್ ಇದ್ದಾಗ ಅದು ಪೂರ್ಣಾಂಕ ಆಗುತ್ತೆ. ನೂರು ಸೆಂಟಿಮೀಟರ್ಗಿಂತ ಕಡಿಮೆ ಇದ್ದಾಗ ಅದು ಏನಾಗುತ್ತೆ, ದಶಮಾಂಶ ಸ್ಥಾನ ಆಗುತ್ತೆ, ಶತಾಂಶ ಸ್ಥಾನ ಬರುತ್ತೆ. ಅಂದರೆ ದಶಾಂಶ ಶತಾಂಶ ಅಂದರೆ ಎರಡು ಸ್ಥಾನಗಳು ಏನಾಗುತ್ತೆ ಬರುತ್ತೆ. ಅಂದಾಗ ಇಲ್ಲಿ ನೋಡೋಣ, ಏಳ್ನೂರ ಐವತ್ತಾರು ಸೆಂಟಿಮೀಟರ್ ಅಂತ ಇದೆ. ಏಳ್ನೂರ ಐವತ್ತಾರು ಸೆಂಟಿಮೀಟರನ್ನು ನಾವು ಮೀಟರ್ಗೆ ಕನ್ವರ್ಟ್ ಮಾಡಿದ್ವಿ ಅಂದ್ಕೊಳ್ಳಿ. ಆಗೇನಾಗುತ್ತೆ, ಏಳ್ನೂರ ಐವತ್ತಾರು ಬರ್ಕೋಬೇಡೋಣ. ಇಲ್ಲಿ ಎರಡು ಸ್ಥಾನ, ಒಂದು ಎರಡು, ಇಲ್ಲಿಗೆ ಪಾಯಿಂಟನ್ನು ಇಡಬೇಕಾಗುತ್ತೆ. ಅಂದರೆ ದಶಾಂಶ ಶತಾಂಶ ಅಂದರೆ ಒಂದು ಮೀಟರ್ಗೆ ನೂರು ಸೆಂಟಿಮೀಟರ್ ಆಗುತ್ತದ್ರಿಂದ ದಶಮಾಂಶ ಸ್ಥಾನಗಳು ಎರಡು ಬರುತ್ತೆ. ಪೂರ್ಣ ಆಗ ಏನಾಗುತ್ತೆ, ಏಳು ಬಿಂದು ಐದು ಆರು ಮೀಟರ್. ಯಾಕೆಂದರೆ ಒಂದು ಮೀಟರ್ಗೆ ನೂರು ಸೆಂಟಿಮೀಟರ್ ಇದು. ಅದೇ ಥರ ಇನ್ನೊಂದು ನೋಡೋಣ, ಸಾವಿರದ ಇನ್ನೂರ ಐವತ್ತಾರು ಸೆಂಟಿಮೀಟರ್ ಅಂತ ಇದೆ. ಹಾಗೇನಾಗುತ್ತೆ, ಹನ್ನೆರಡು ಬಿಂದು ಐದು ಆರು ಮೀಟರ್ ಅಂದರೆ ಎರಡು ಸ್ಥಾನ ಬರುತ್ತೆ ಪಾಯಿಂಟಿಂದ ಆಚೆಗೆ, ಅಂದರೆ ಪಾಯಿಂಟಿಂದ ಬಲಗಡೆ ಎರಡು ಸ್ಥಾನ, ಒಂದು ಒಂದು ಎರಡು ಅಂದಾಗ ನಾವು ಎರಡು ಸ್ಥಾನಗಳಿಗೆ ದಶಮಾಂಶಕ್ಕೆ ಹೋಗುತ್ತೆ, ಇನ್ನೆರಡು ಸ್ಥಾನ ಪೂರ್ಣಾಂಕಕ್ಕೆ ಬರುತ್ತೆ. ಅದನ್ನು ಏನಂತ ಓದಬೇಕು, ಹನ್ನೆರಡು ಪಾಯಿಂಟ್ ಐದು ಆರು ಮೀಟರ್ ಆಗ್ತದೆ. ಇದು ಮೀಟ್ ಸೆಂಟಿಮೀಟರಿಂದ ಮೀಟರ್ಗೆ ಪರಿವರ್ತನೆ. ಅದೇ ರೀತಿ ನಾವು ಮೀಟರಿಂದ ಕಿಲೋಮೀಟರ್ಗೆ ಪರಿವರ್ತನೆ ಮಾಡಿ ಕಿಲೋಮೀಟರ್ಗೆ ಪರಿವರ್ತನೆ ಮಾಡೋದಾದರೆ ಇಲ್ಲೂ ಅಷ್ಟೇ ನಮಗೆ ತಿಳ್ಕೋಬೇಕು, ಒಂದು ಕಿಲೋಮೀಟರ್ಗೆ ಸಾವಿರ ಮೀಟರ್. ಸಾವಿರ ಅಂದಾಗ ಇಲ್ಲಿ ದಶಮಾಂಶ ಸ್ಥಾನ ಎಷ್ಟು ಬರುತ್ತೆ ಅಂದರೆ ಮೂರು ಬರ್ತದೆ. ದಶಮಾಂಶ ಸ್ಥಾನ ಮೂರು ಬರ್ತದೆ. ಅಂದರೆ ಬಲಗಡೆಯಿಂದ ಎಡಗಡೆಗೆ ಮೂರು ಸ್ಥಾನಗಳಕ್ಕೆ ನಾವೇನು ಮಾಡಬೇಕು, ಬಿಂದುವನ್ನು ಇಡಬೇಕು. ಫಾರ್ ಎಕ್ಸಾಂಪಲ್ ಸಾವಿರದ ಎಂಟುನೂರ ಐವತ್ತಾರು ಮೀಟರ್ ಅಂತ ಇದೆ. ಆಗ ನಾವೇನಾಗುತ್ತೆ, ಅದನ್ನ ಕಿಲೋಮೀಟ್ರಿಗೆ ಕನ್ವರ್ಟ್ ಮಾಡಿದಾಗ ಮೂರು ಸ್ಥಾನ, ಒಂದು ಎರಡು ಮೂರು, ಇಲ್ಲಿಗೆ ಪಾಯಿಂಟನ್ನು ಇಡಬೇಕು. ಆಗ ಏನಾಗುತ್ತೆ, ಇದನ್ನು ಕಿಲೋಮೀಟರ್ ಅಂತ ಇಡ್ಬೋದು. ಇನ್ನು ಇಪ್ಪತ್ತು ಇಪ್ ಇಪ್ಪತ್ತಾರು ಸಾವಿರದ ಐನೂರ ಎಪ್ಪತ್ತೇಳು ಮೀಟರ್ ಅಂತ ಇದೆ. ಆಗ ಮೂರು ಸ್ಥಾನ ಅಂದಾಗ ಇಪ್ಪತ್ತಾರು ಬಿಂದು ಐದು ಆರು ಏಳು ಕಿಲೋಮೀಟರ್ ಆಗ್ತದೆ. ಅಂದರೆ ದಶಮಾಂಶ ಸ್ಥಾನಗಳು ಮೂರು ಬರುತ್ತೆ. ಈ ರೀತಿಯಾಗಿ ನಾವೇನು ಮಾಡ್ಬೋದು, ಒಂದು ಮೂಲಮಾನದಿಂದ ಇನ್ನೊಂದು ಮೂಲಮಾನಕ್ಕೆ ಪರಿವರ್ತನೆ ಮಾಡ್ಬೋದು. ಈಗ ಒಂದು ರೂಪಾಯಿಗೆ ನೂರು ಪೈಸೆ. ಸೊ ಪೈಸೆಯಲ್ಲಿರೋದನ್ನು ನಾವು ರೂಪಾಯಿಗೆ ಕನ್ವರ್ಟ್ ಮಾಡಿದಾಗ ಅಲ್ಲೂ ಅಷ್ಟೇ ಏಳ್ನೂರ ಐವತ್ತು ಆರು ಪೈಸೆ ಅಂತ ಇದೆ ಅಂತ ತಿಳ್ಕೊಳ್ಳಿ. ಆಗ ನೂರು ಪೈಸೆ ಅಂದಾಗ ದಶಮಾಂಶ ಸ್ಥಾನಗಳು ಎರಡು ಬರುತ್ತೆ. ಅದರಿಂದ ಏಳು ಬಿಂದು ಐದು ಆರು ರುಪೀಸ್ ಸಿಂಬಲ್ ಆರು ರೂಪಾಯಿ ಏಳು ಬಿಂದು ಐದು ಆರು ಆಗ್ತದೆ. ಅಂದರೆ ಇದು ಪೈಸೆಗೆ ಹೋಗುತ್ತೆ, ಇದು ರೂಪಾಯಿ ಆಗ್ತದೆ. ಇಲ್ಲಿ ಈ ರೀತಿಯಾಗಿ ಆಗ್ತದೆ. ಅದೇ ರೀತಿ ಮಿಲಿಮೀಟರ್ದು ಅಷ್ಟೇ. ಈಗ ಒಂದು ಲೀಟರ್ಗೆ ಸಾವಿರ ಮಿಲಿ ಲೀಟರ್. ಇದು ಮಿಲಿ ಲೀಟರಿಂದ ನಾವು ಕಿಲ್ ಲೀಟರ್ಗೆ ಪರಿವರ್ತನೆ ಮಾಡಬೇಕಾದ್ರೆ ನಮಗೆ ತಿಳ್ಕೋಬೇಕು, ಇಲ್ಲಿ ಸಾವಿರ ಮಿಲಿ ಲೀಟರ್ ಆಗಿರೋದ್ರಿಂದ ಇಲ್ಲಿ ದಶಮಾಂಶ ಸ್ಥಾನ ಮೂರು ಬರ್ತದೆ. ಅಂದರೆ ಮಿಲಿಮೀಟರಿಂದ ಲೀಟರ್ಗೆ ಪರಿವರ್ತನೆ ಮಾಡಬೇಕಾದ್ರೆ ದಶಮಾಂಶ ಸ್ಥಾನಗಳು ಮೂರು ಬರ್ತದೆ. ಅಂದರೆ ಈಗ ಏಳು ಸಾವಿರದ ಆರುನೂರ ಐವತ್ತಾರು ಐವತ್ತೆಂಟು ಮಿಲಿ ಅಂತ ಇದೆ ಅಂದಾಗ ಏಳು ಬಿಂದು ಆರು ಐದು ಎಂಟು ಲೀಟರ್ ಆಗ್ತದೆ. ಅಂದರೆ ಇಲ್ಲಿ ದಶಮಾಂಶ ಸ್ಥಾನಗಳು ಮೂರು ಬರ್ತದೆ. ಸೊ ಇದು ಮಿಲಿ ಲೀಟರ್ ಆಗುತ್ತೆ, ಏಳು ಅನ್ನುವಂಥದ್ದು ಲೀಟರ್ ಆಗ್ತದೆ. ಈ ರೀತಿಯಾಗಿ ನಾವೇನು ಮಾಡ್ಬೋದು, ಒಂದು ಮೂಲಮಾನದಿಂದ ಇನ್ನೊಂದು ಮೂಲಮಾನಕ್ಕೆ ಪರಿವರ್ತನೆ ಮಾಡ್ಬೋದು. ಅಂದರೆ ಚಿಕ್ಕ ಮೂಲಮಾನದಿಂದ ದೊಡ್ಡ ಮೂಲಮಾನಕ್ಕೆ ಪರಿವರ್ತನೆ ಮಾಡಬೇಕಾದ್ರೆ ಈ ರೀತಿಯಾಗಿ ಮಾಡಬೇಕಾಗ್ತದೆ. ಮತ್ತು ಎಲ್ಲಾದರೂ ದೊಡ್ಡ ಮೂಲಮಾನದಿಂದ ಚಿಕ್ಕ ಮೂಲಮಾನಕ್ಕೆ ಪರಿವರ್ತನೆ ಮಾಡಬೇಕಾದ್ರೆ ಹೇಗೆ ಮಾಡೋದು ಅನ್ನೋದು ನೋಡೋಣ. ಈಗ ಎಪ್ಪತ್ತ ಎಂಟು ಸೆಂಟಿಮೀಟರ್ ಇದೆ. ಇದನ್ನು ನಾವು ಮಿಲಿಮೀಟರ್ ಕನ್ವರ್ಟ್ ಮಾಡಬೇಕು. ಅವಾಗ ಏನು ಮಾಡಬೇಕು, ಒಂದು ಮೀ ಒಂದು ಸೆಂಟಿಮೀಟರ್ಗೆ ಹತ್ತು ಮಿಲಿಮೀಟರ್. ಈ ಹತ್ತರಿಂದ ಏನು ಮಾಡಬೇಕು, ಇಲ್ಲಿ ಕೊಟ್ಟಿರುವಂಥದ್ದನ್ನು ಗುಣಿಸ್ಬೇಕು. ಎಪ್ಪತ್ತೆಂಟು ಇಂಟು ಹತ್ತು ಎಷ್ಟಾಗುತ್ತೆ?
ಎಂಟತ್ಲಿ ಎಂಬತ್ತು ಅಂದರೆ ಒಂದು ಸೊನ್ನೆಗೆ ಒಂದು ಸೊನ್ನೆ, ಎಪ್ಪತ್ತೆಂಟು ಒಂದ ಎಪ್ಪತ್ತೆಂಟು, ಏಳ್ನೂರ ಎಂಬತ್ತು ಮಿಲಿಮೀಟರ್ ಆಗುತ್ತೆ. ಅಂದರೆ ಕೊಟ್ಟಿರುವಂಥ ಒಂದು ಸಂಖ್ಯೆಯನ್ನು ಏನು ಕೊಟ್ಟಿರ್ತಾರೆ, ದೊಡ್ಡ ಮೂಲಮಾನ ಏನಿರುತ್ತೆ ಆ ದೊಡ್ಡ ಮೂಲಮಾನಕ್ಕೆ ಎಷ್ಟಾಗುತ್ತೆ, ಒಂದು ಸೆಂಟಿಮೀಟರ್ಗೆ ಹತ್ತು ಮಿಲಿಮೀಟರ್. ಆ ಹತ್ತು ಮಿಲಿಮೀಟರ್ ಅನ್ನುವಂಥದ್ದು ಏನಿದೆ ಅದರಿಂದ ಗುಣಿಸ್ಬೇಕು. ಅದೇ ರೀತಿ ಈಗ ಮೀಟ್ರಲ್ಲಿದೆ, ಎಂಟು ಮೀಟರ್ ಅಂತ ಇದೆ, ಅದನ್ನು ಸೆಂಟಿಮೀಟ್ರಿಗೆ ಕನ್ವರ್ಟ್ ಮಾಡ್ಬೇಕಾದ್ರೆ ಎಂಟು ಇಂಟು ಒಂದು ಮೀಟರ್ಗೆ ಎಷ್ಟು, ನೂರು ಸೆಂಟಿಮೀ ನೂರರಿಂದ ಏನು ಮಾಡಬೇಕು, ಗುಣಿಸ್ಬೇಕು. ಆಗ ಎಂಟುನೂರು ಸೆಂಟಿಮೀಟರ್ ಆಗುತ್ತೆ. ಈ ರೀತಿಯಾಗಿ ನಾವೇನು ಮಾಡಬೇಕು, ಕನ್ವರ್ಟ್ ಮಾಡಬೇಕು. ಅಂದರೆ ಅದು ಒಂದು ಮೀಟ್ರಿಗೆ ಎಷ್ಟು, ಒಂದು ಸೆಂಟಿಮೀಟ್ರಿಗೆ ಎಷ್ಟು, ಒಂದು ಕಿಲೋಮೀಟ್ರಿಗೆ ಎಷ್ಟು ಮೀಟ್ರು, ಆ ಮೀ ಎಷ್ಟು ಇರುತ್ತೋ ಅದರಿಂದ ಏನು ಮಾಡಬೇಕು, ಗುಣಿಸ್ಬೇಕು. ಈಗ ಆರು ಕಿಲೋಮೀಟರ್ಗೆ ಎಷ್ಟು ಸೆಂಟಿ ಎಷ್ಟು ಮೀಟರ್ ಅಂತ ಇದೆ ಅಂದಾಗ ಒಂದು ಮೀಟರ್ಗೆ ಒಂದು ಕಿಲೋಮೀಟರ್ಗೆ ಸಾವಿರ ಮೀಟರ್ ಅಂದಾಗ ಆರು ಇಂಟು ಸಾವಿರ ಮಾಡಿಕೊಳ್ಳ್ರಿ, ಎಷ್ಟಾಗುತ್ತೆ, ಆರು ಸಾವಿರ ಮೀಟರ್ ಆಗುತ್ತದೆ. ಈ ರೀತಿಯಾಗಿ ನಾವೇನು ಮಾಡಬೇಕು, ಒಂದು ಮೂಲಮಾನದಿಂದ ಇನ್ನೊಂದು ಮೂಲಮಾನಕ್ಕೆ ಯಾವ ರೀತಿಯಾಗಿ ಪರಿವರ್ತನೆಯನ್ನು ಮಾಡಬೇಕು ಅನ್ನುವಂಥದ್ದನ್ನು ಇವತ್ತಿನ ತರಗತಿಯಲ್ಲಿ ತಿಳ್ಕೊಂಡ್ವಿ. ಮತ್ತಷ್ಟು ವಿಷಯಗಳನ್ನು ಒತ್ತು ಮುಂದಿನ ತರಗತಿಯಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.